ಆಮೇಲೆ ಎಷ್ಟೋ ಸರ್ತಿ ಯಾರು ಹರಕೆ ಹೊತ್ತಿದ್ರು ಕೊಡ್ಲಿಲ್ಲ ಅಂದ್ರೆ, ಏ ನೀನು ಬಾಕಿ ಇತ್ತು ಕೊಡಿಲ್ಲ ಅಂತ ಕೇಳ್ತಾರೆ, ಇಸುವಂತಿದ್ರು. ಆ ದಕ್ಷಿಣೆಯ ಸಂಖ್ಯೆಗಳು ಕೂಡ ಬಹಳ ವಿಚಿತ್ರ ಅರ್ಥಗರ್ಭಿತ. ಒಬ್ರಿಗೆ ಒಂದ್ ರೂಪಾಯಿ ಕೊಡು ಸಾಕು ನೀನು ಅಂದ್ರೆ ಏನು, ನೀ ಏನ್ ಬಂದಿ ನಿನ್ನ ಶರೀರವನ್ನೇ ನನಗೆ ಅರ್ಪಣೆ ಮಾಡು ಅಂತ ಒಂದು ಶರೀರದ ಸಂಖ್ಯೆ. ಇನ್ನೊಬ್ರು ಬಂದು ನಾಲ್ಕು ರೂಪಾಯಿ ಕೊಡ್ತಾರೆ. ಕಾಯ ವಾಚ ಮನಸ್ಸ ಅಹಂಕಾರ ಬುದ್ಧಿ ಎಲ್ಲವನ್ನು ನಾನು ಕೊಟ್ಟೇನೆ ಅಂತ ನಾಲ್ಕು ರೂಪಾಯಿ ಕೊಟ್ಟು ಅವ್ರು ಹೇಳ್ತಾರೆ ಬಾಬಾಗ, ಬಾಬಾ ನಾಲ್ಕು ರೂಪಾಯಿ ಕೊಟ್ಟೇನೆ ನಿಮಗೆ ನಾನು. ಏ ನಾಲ್ಕಲ್ಲ ನಿಂದು ಒಂದೇ ಬಂದೈತೆ ಅಂತ ಹೇಳ್ತಾರೆ. ಅಂದ್ರೆ ಒಂದನ್ನಷ್ಟೇ ನೀ ಅರ್ಪಣೆ ಮಾಡಿ ಅಂತ. ಒಮ್ಮೊಮ್ಮೆ ಒಬ್ರಿಗೆ ಹೇಳ್ತಾರೆ ನೀ ಎರಡು ರೂಪಾಯಿ ಕೊಡು ಅಂತ ಹೇಳ್ತಾರೆ. ಅವರು ಎರಡು ರೂಪಾಯಿ ಅಂದ್ರೆ ಶ್ರದ್ಧೆ ಮತ್ತು ತಾಳ್ಮೆ ಇವೆರಡೇ ಕೇಳಿದ್ದವರು. ಶ್ರದ್ಧಾ ಅಂಡ್ ಸಬೂರಿ ಅಂತ ಹೇಳ್ತಾರೆ. ಅದನ್ನು ಕೇಳಕ್ಕೆ ಸಾಂಕೇತಿಕವಾಗಿ ಎರಡು ರೂಪಾಯಿ ಕೊಡು ಅಂತ. ಇನ್ನೊಬ್ರಿಗೆ ಕೇಳ್ತಾರೆ ನೀವು ಆರು ರೂಪಾಯಿ ಕೊಡ್ರಿ ತಕ್ಷಣ ಅಂತ. ಅವ್ರಿಗೆ ಅರ್ಥ ಆಗೋದಿಲ್ಲ. ತರ್ಕಡವ್ರ ಮಿಸಸ್ಸೇ ಅವರು, ಆರು ರೂಪಾಯಿ ಕೊಡಮ್ಮ ನೀನು ಅಂತ. ನನ್ನ ಹತ್ರ ರೊಕ್ಕಿಲ್ಲ ಬಾಬಾ, ಆರು ರೂಪಾಯಿ ಕೇಳಿದ್ರೆ ಏನು ಮಾಡಲಿ ನಾನು, ನಿನ್ ಗಂಡ ಕೇಳ ಹೇಳ್ತಾನವ ಅಂತ. ಅವಾಗ ಗಂಡ ಕೇಳ್ತಾರೆ, ಏನಿದು ಆರು ರೂಪಾಯಿ ಕೇಳಿದ್ರು ಬಾಬಾ? ಬಾಬಾರವರು ಆರು ರೂಪಾಯಿ ದಕ್ಷಿಣ ಕೊಡು ಅಂತ ಕೇಳಿದ್ದು ನಿನ್ನ ರೊಕ್ಕಲ್ಲ. ಕಾಮ ಕ್ರೋಧ ಮತ್ಸರ ಭಯ ಇವೆಲ್ಲ ನಿನ್ನ ಅರಿಷಡ್ ವರ್ಗಗಳು ಏನದಾವೋ ಅದನ್ನ ನನಗೆ ದಕ್ಷಿಣೆಯಾಗಿ ಕೊಡು ಅಂದ್ರೆ ಇವತ್ತು ಬಿಡು ಅವನ್ನೆಲ್ಲ ಅಂತ. ಆರು ಸಂಖ್ಯೆ. ಕೆಲವೊಂದು ಸತಿ ನಾನು ಇವರಿಗೆ ನಾರ್ಕೆಯವ್ರಿಗೆ ಹೇಳ್ತಾರೆ, ಏ ಹದಿನೈದು ರೂಪಾಯಿ ಕೊಡು, ನನ್ನ ಹತ್ರ ಎಲ್ಲದಾವ ನೌಕರಿನೇ ಸಿಕ್ಕಿರೋದಿಲ್ಲ ಅವ್ರಿಗೆ. ಹದಿನೈದು ರೂಪಾಯಿ ಕೊಡು ಅಂದ್ರೆ ಅವ್ರು ಯೋಗ ವಾಸಿಷ್ಠವನ್ನು ಓದ್ತಿರ್ತಾರೆ. ಯೋಗ ವಾಸಿಷ್ಠ ಅಂದ್ರೆ ಸುಮಾರು ಎಂಟು ಸಾವಿರ ಸ್ಟಾಂಜ ಅದಾವ ಅದ್ರೊಳಗೆ. ಅದು ವಶಿಷ್ಠ ಮುನಿಗಳು ಮತ್ತು ರಾಮನ ನಡುವೆ ನಡೆದಂತಹ ಸಂವಾದನೆ, ಅದು ಪದ್ಯ ರೂಪದಲ್ಲಿ ಇದೆ. ಅದ್ರೊಳಗೆ ಏನು ಓದಾಕತ್ತಿಯಲ್ಲ ಅದ್ರಾಗಿಂದ ಹದಿನೈದು ರೂಪಾಯಿ ಕೊಡು. ಆ ಹದಿನೈದು ರೂಪಾಯಿ ಅಂದ್ರೆ ಏನು? ಸೇಮ್ ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಮತ್ತು ಮೂಲಭೂತವಾದ ಪಂಚಮಹಾಭೂತಗಳು ಇವನ್ನು ಕೊಡುವಂತ ಅನ್ನೋ ಸಂಬಂಧ ಅವರಿಗೆ ಹೇಳ್ತಾರೆ. ಬಾಬಾ ಇಷ್ಟೆಲ್ಲ ದಕ್ಷಿಣ ತಗೊಂಡ್ರು ಸಹಿತ ಅವತ್ತಿಂದ ಅವತ್ತೇ ಎಲ್ಲರಿಗೂ ಹಂಚಿಬಿಡ್ತಿದ್ರಂತೆ, ಏನೂ ಇಟ್ಕೊಂತಿದ್ದಿಲ್ಲ. ಬಾಬಾರವರು ದೇಹ ತ್ಯಾಗ ಮಾಡಿದಾಗ ಒಬ್ರು ಬಂದು ಅವ್ರ ಕಿಸೆಯೊಳಗೆ ಕೈ ಹಾಕಿ ನೋಡ್ತಾರೆ ಎಷ್ಟು ರೊಕ್ಕದ ಅಂತ. ಕೇಳಿದ್ದನ್ನ ಕೇಳಿದಷ್ಟು ಕೇಳಿದಾಗ ಕೇಳಿದವ್ರಿಗೆ ಕೊಟ್ಟಂತ ಬಾಬಾ ಅವ್ರ ಕಿಸೆಯೊಳಗೆ ಬರೀ ಹದಿನಾರು ರೂಪಾಯಿ ಇತ್ತು ಅಂತ ಅದನ್ನ ಬರೀತಾರೆ ರಿಪೋರ್ಟ್ ಒಳಗೆ. ನಾವು ಇವತ್ತೆಲ್ಲ ಜೇಬ್ ಇದು ಮಾಡಿದ್ವಿ, ಬರೀ ಹದಿನಾರು ರೂಪಾಯಿ. ಅಂದ್ರೆ ದುಡ್ಡಿನ ಬಗ್ಗೆ ಅಷ್ಟೊಂದು ಅವರಿಗೆ ಏನು ಇದು ಇರಲಿಲ್ಲ ಅಂತ, ಇಂಟ್ರೆಸ್ಟ್ ಇರಲಿಲ್ಲ ಅಂತ. ಅವ್ರು ಏನು ಯಾರು ಒಂದು ಕಾಸ್ಟ್ಲಿ ಪ್ರೆಸೆಂಟ್ ಕೊಟ್ಟರೆ ಹೇಳ್ತಾರೆ, ಇವರೆಲ್ಲ ಮಂದಿ ಯಾಕೆ ತೊಗೊಂಬರ್ತಾರೆ ಇವನ್ನೆಲ್ಲ, ನನಗೆ ನೀವೆಲ್ಲ ಬೇಕಾಗಿಲ್ಲ, ನಂದೇನು ಬರೇ ಒಂದು ತಟ್ಟು, ಒಂದು ಚೀಲ, ಒಂದು ಇದು ಆಸನ ಇಷ್ಟಿದ್ರೆ ಸಾಕು, ಮಂದಿ ಸುಳ್ಳು ಸುಳ್ಳು ಏನೇನು ತೊಗೊಂಬರ್ತಾರ ಅಂತ ಹೇಳ್ತಿರ್ತಾರೆ.
ಭಾಳ ಯಾರು ಕಾಸ್ಟ್ಲಿ ಗಿಫ್ಟ್ ಅಂದ್ರೆ ಅವ್ರು ಒಪ್ತಿರಂಗಿಲ್ಲ. ನೀವೇನಾರ ನಿಷ್ಠೆಯಿಂದ ಶ್ರದ್ಧೆಯಿಂದ ಬಾಬಾರವರ ಸಂಕೀರ್ತನೆಯನ್ನು ಕೇಳಿ ಅವರ ದರ್ಶನಕ್ಕೆ ಹೋದ್ರಿ, ನೀವೇನು ಸಂಕಲ್ಪ ಮಾಡಿರಿ ಅನ್ನೋದು ಬಾಬಾರವ್ರಿಗೆ ಅಡ್ವಾನ್ಸ್ ಆಗಿ ಗೊತ್ತಿರ್ತಿತ್ತು. ಒಂದ್ ಕಡೆ ಚೋಳ್ಕರ್ ಅಂತಿರ್ತಾರೆ ಬಾಂಬೆದೊಳಗೆ. ಚೋಳ್ಕರ್ ಅವರು ನ್ಯಾಯಾಂಗ ಇಲಾಖೆಯೊಳಗೆ ಕೆಲಸ ಮಾಡ್ತಿರ್ತಾರೆ. ನಂಗೆ ಜಾಬ್ ಸಿಕ್ಕು ಪರ್ಮನೆಂಟ್ ಆತಂದ್ರೆ ನಾನು ಬಂದು ನಿಮ್ಮ ದರ್ಶನಕ್ಕೆ ಬರ್ತೇನೆ. ಅವರು ದಾಸಗಣರವರ ಕೀರ್ತನೆಯೊಳಗೆ ಬಾಬಾರವ್ರ ಬಗ್ಗೆ ಕೇಳಿ ಭಾಳ ಇಂಪ್ರೆಸ್ ಆಗ್ತಾರೆ. ಇಲ್ಲ, ನಾನು ದರ್ಶನಕ್ಕೆ ಹೋಗೋದು. ಮತ್ತು ಅದು ಅದ್ರಂಗೆ ಪಾಸನೂ ಆಗ್ತಾರೆ. ಅವಾಗ ಅವ್ರಿಗೆ ಮನಸ್ಸಿನಾಗ ಬರುತ್ತೆ, ಹೌದು ನಾನು ಮಾತು ಕೊಟ್ಬಿಟ್ಟೆ, ಹರಕೆ ಹೊತ್ತೆ, ಮತ್ತೆ ಹೆಂಗೆ ನನ್ನ ಹತ್ರ ದುಡ್ಡಿಲ್ಲ, ಆಯಿತು ಏನಾರ ಒಂದು ಐಟಮ್ ನಾವು ಉಣ್ಣೋದ್ರೊಳಗೆ ಕಡಿಮೆ ಮಾಡಿ ಊಟ ಮಾಡಿ ಅದನ್ನು ನಾನು ರೊಕ್ಕ ಉಳಿಸಿ ಕೂಡಿದ ಮೇಲೆ ನಾನು ಶಿರಡಿಗೆ ಹೋಗ್ತೇನೆ ಅನ್ನುವಂಥ ಮಾತನ್ನು ಅವರು ಸಂಕಲ್ಪ ಮಾಡ್ತಾರೆ. ಮುಂದೆ ಅವೆಲ್ಲ ದುಡ್ಡು ಕೂಡಿದ ಮೇಲೆ ಹೋಗ್ತಾರೆ. ಹೋಗಿ ಬಾಬಾರವ್ರಿಗೆ ನಮಸ್ಕಾರ ಮಾಡಿದ ಕೂಡಲೇ ಬಾಬಾರವರು ಬಾಬು ಸಾಹೇಬ್ ಜೋಗೋರ್ ಜೋಗೋರ್ಕವ್ರ ಜೊತೆಗೆ ನಿಂತಿರ್ತಾರಂತ. ಇವತ್ತು ನಿಮ್ ಗೆಸ್ಟ್ ಬಂದಾನಲ್ವ, ಅವಂಗೊಂದು ಸ್ವಲ್ಪ ಚಾದಾಗ ಸಕ್ಕರೆ ಜಾಸ್ತಿ ಹಾಕ್ಕೊಡಪ್ಪ, ಅಂದ್ರೆ ನೀನೇನು ಉಪವಾಸ ಮಾಡಿ ಸಕ್ಕರೆ ಬಿಟ್ಟು ಅದು ನನಗೆ ಗೊತ್ತಾಗೈತೆ ಅಂತ ಹೇಳಿ. ಅವನು ಭಾಳ ಆಶ್ಚರ್ಯ ಆಗ್ತಾನೆ. ಅವಂಗ ಬೆನ್ನು ಭಾಳ ಇರ್ತದೆ, ಶಿರಾ ತಿನ್ಬೇಕಂತ ಅನ್ಸ್ತದೆ. ಬಾಬಾರವರಲ್ಲಿ ಕುಂತತ್ನಾಗ ಬಂದು ಕೇಳ್ತಾರೆ, ಇವತ್ತು ಪ್ರಸಾದ ಏನು ಮಾಡೋಣ ಅನ್ಕೊಳ್ಳಿ, ಇವನ್ ಕಡೆ ನೋಡ್ತಾರೆ, ಬೆನ್ನು ಭಾಳ ಐತೋ ಒಂದಿಷ್ಟು ಶಿರಾ ಮಾಡ್ಕೊಂಬ ಅಂತ ಹೇಳಿ. ಅಂದ್ರೆ ನಿಮ್ಮ ಮನಸ್ಸಿನಾಗ ಏನು ಬರ್ತೈತಿ ಅದು ಬಾಬಾರವ್ರಿಗೆ ಇಮಿಡಿಯೇಟ್ಲಿ ಗೊತ್ತಾಗ್ತೈತಿ. ಅದಷ್ಟೇ ಅಲ್ಲ, ಪ್ರಾಣಿಗಳಲ್ಲಿ ಕೂಡ ಅವ್ರು ಮಾತನಾಡ್ತಿತ್ತು. ಒಮ್ಮೆ ನಿಂತು ಕುಂತೊತ್ನಾಗ ಎರಡು ಹಲ್ಲಿ ಬರ್ತಾವ, ಒಂದು ಹಲ್ಲಿ ಭಾಳ ಚುಕ್ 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 ಅಂತ ಸಪ್ಪಳ ಮಾಡ್ತದೆ. ಆವಾಗ ಅಲ್ಲಿ ಅವ್ನು ಡಿಸ್ಟರ್ಬ್ ಆಗ್ತೈತೆ. ಬಂದು ಬರ್ತಾನೆ, ಏ ಬಾಬಾ ಏನಿದು ಹಲ್ಲಿ ಯಾಕೆ ಇಷ್ಟು ಒದರಾಕತ್ತೈತಿ? ಏ ಔರಂಗಾಬಾದ್ನಿಂದ ಇವತ್ತು ಅವ್ರ ತಂಗಿ ಬರ್ತಾಳೋ ಅದಕ್ಕೆ ಒದರಾಕತ್ತೈತೆ ಅದು. ತುಂಬ ಆಶ್ಚರ್ಯ. ಅಲ್ಲಿ ಮನಸ್ಸಿನಾಗ ಏನೈತೆ ಅನ್ನೋದು ಕೂಡ ಬಾಬಾರವರಿಗೆ ಗೊತ್ತು. ಇದು ಅವತಾರಕ್ಕೆ ಮಾತ್ರ ಶಕ್ಯ, ಬೇರೆ ಯಾರಿಗೂ ಶಕ್ಯ ಇಲ್ಲ. ಮುಂದೊಂದು ಸ್ವಲ್ಪ ಹೊತ್ತಿಗೆ ಒಬ್ಬವ ಔರಂಗಾಬಾದ್ನಿಂದ ಭಕ್ತ ಬರ್ತಾನೆ, ಅವನು ಚೀಲ ಜಾಡಿಸ್ತಾನೆ. ಚೀಲ ಜಾಡಿಸಿದಾಗ ಅವಾಗ ಅವನ ಕಡೆಯಿಂದ ಅವು ಏನು ಆಹಾರವನ್ನು ಕುದುರೆಗೆ ತಂದಿರ್ತಾನ ಅವೆಲ್ಲ ಚೀಲ ಜಾಡಿಸಿದ ಕೂಡಲೇ ಕಾಳಿನಾಗಿಂದ ಒಂದು ಹಲ್ಲಿ ಬಂದು ಪಟ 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 ಅದು ಮ್ಯಾಗ ಗಾಡಿಗೆ ಇರ್ತೈತಿ. ಅವಾಗ ಎರಡು ಹಲ್ಲಿ ಚುಕ್ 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 ಅಂತ ಆಟ ಆಡ್ಕೊಂಡು ಕುಂದಿರ್ತಾವ. ಬಾಬಾ ತೋರಿಸ್ತದೆ ನೋಡಿ, ಅವ್ರ ತಂಗಿ ಅಂತ ಹೇಳಿದ್ನಲ್ಲ, ಇದನ್ನು ನೋಡಿ ಎಷ್ಟು ಚಂದ ಆಟ ಆಡಕತ್ತಾವ ನೋಡು ಅಂದ್ರು. ಅದೆಲ್ಲದ್ರ ಮೇಲೇನೂ ಬಾಬಾರವರ ಸ್ವಾಮಿತ್ವ ಇತ್ತು ಅನ್ನುವಂಥ ಒಂದು ಮಾತು ಬರ್ತದೆ. ಇನ್ನೊಂದು ಹತ್ತು ನಿಮಿಷ ತಗೊಳ್ಳೋಣ. ಇದು ಬಹಳ ಇಂಪಾರ್ಟೆಂಟ್ ಚಾಪ್ಟರ್. ಇದು ನಮಗೇನು ಬೇಕು ಅದೆಲ್ಲ ಸಿಗ್ತೈತಿ ಅಂತ ಗೊತ್ತಾತು. ಹಂಗ ಒಬ್ಬ ಶ್ರೀಮಂತ ಇರ್ತಾನೆ. ಶ್ರೀಮಂತಗ ಏನಾಗ್ತೈತಿ ಅಂದ್ರೆ, ನಾನು ಏ ನನ್ನ ಕಡೆ ರೊಕ್ಕ ಭಾಳ ಅದು ಸಾಕಿನೆಲ್ಲ, ಬ್ರಹ್ಮಜ್ಞಾನ ತೊಗೊಂಡು ಬರ್ಬೇಕು, ಬಾಬಾರ ಕಡೆ ಹೋಗೋಣ ನಡಿ ಅಂತ ಹೇಳಿ ಬರ್ತಾನೆ. ಬಂದು ಎಲ್ಲರೂ ಹೇಳ್ತಾರೆ, ಏ ದಿನಾ ಕಿಸೆದಾಗ ಇಷ್ಟು ರೊಕ್ಕ ಇಟ್ಕೊಂಡು ಅಡ್ಡಾಡ್ತೀವಿ, ಯಾರು ಬಡ್ಡಿ ಕೊಡ್ಲಿಕ್ಕಂದ್ರೂ ಅವ್ರ ಬಗ್ಗೆ ಬೈದಾಡ್ತಿದ್ವಿ, ಜಗಳಾಡ್ತಿದ್ವಿ, ನಿನಗೇನು ಬ್ರಹ್ಮಜ್ಞಾನ ಕೊಡ್ತಾರೆ ಬಾಬಾ, ಏನು ಕೊಡ್ತಾರೆ ನಿನಗೆ, ಅದಷ್ಟು ಹಗರಿಲ್ಲ. ಏಯ್ ಬಿಡ್ರಿ, ನಾ ಎಲ್ಲ ಬಾಬಾನ ಹತ್ರ ಹೋಗಿ ಕೇಳ್ತೀನಿ. ಬಾಬಾರ ಹತ್ರ ಹೋಗಿ, ಬಾಬಾ ನಾನು ಭಾಳ ದೂರಿಂದ ಬಂದೇನೆ, ಭಾಳ ಆಶೆಯಿಂದ ಬಂದೇನೆ, ನನಗೆ ಬ್ರಹ್ಮಜ್ಞಾನವನ್ನು ಕೊಡು. ಅವ್ರಿಗೆ ಆಶ್ಚರ್ಯ, ಓ ಬರ್ರಿ ಬರ್ರಿ, ನಮ್ಮ ಕಡೆ ಬಂದವರೆಲ್ಲರೂ ಶ್ರೀಮಂತಿಕೆ ಆಗ್ರಿ, ಶ್ರೀಮಂತಿಕೆ ಕೊಡ್ರಿ, ರೊಕ್ಕ ಕೊಡ್ರಿ, ಮಕ್ಕಳು ಕೊಡ್ರಿ, ಜಡ್ಡಾರ ಮಾಡ್ರಿ ಅಂತ. ಬ್ರಹ್ಮಜ್ಞಾನ ಕೇಳೋರು ಯಾರನ್ನು ನೋಡಿಲ್ಲ ಮಾರಾಯ ನಾನು. ಬಾಯ್ ಬಾಯಲ್ಲಿ ಕುಂದ್ರು, ಬ್ರಹ್ಮನ್ ತೋರಿಸ್ತೇನೆ ನಾನು. ಕುಂದ್ರಿಸಿ ಅವ್ನು ಬಿಟ್ಬಿಡ್ತಾರಲ್ಲಿ. ಬಿಟ್ಟು ಅವ್ನು ಹೇಳ್ತಾರೆ ಒಬ್ಬ ಹುಡುಗ ಹೇಳಿ, ಏ ಅಲ್ಲಿ ನಂದು ಮಾರಾಡಿ ಕಡೆ ಹೋಗ, ಒಂದು ಐದು ರೂಪಾಯಿ ಸಾಲ ಇಸ್ಕೊಂಬ ಅಂತ ಹೇಳ್ತಾರೆ. ಅವನು ಸ್ವಲ್ಪ ಹೊತ್ತು ಆದ್ಮೇಲೆ ಬಂದು, ಇಲ್ರಿ ಅವ್ರ ಅಂಗಡಿ ಬಂದಾಗೈತೆ ಅಂತ ಹೇಳ್ತಾರೆ. ಹೌದೇನು? ಇಲ್ಲಿ ಇನ್ನೊಬ್ರು ಜೋಗವ್ರ ಹತ್ರ ಹೋಗಿ ಒಂದು ಐದು ರೂಪಾಯಿ ಇಸ್ಕೊಂಬ ಅಂತ. ನಾನು ಸಹ ಚಂದವ್ರ ಕಡೆ ಹೋಗಿ ಐದು ಐದು ರೂಪಾಯಿ ಇಸ್ಕೊಂಬ ಅಂತ. ಅವ್ನು ಮತ್ತೆ ಹೇಳಿ ಬರ್ತಾನೆ, ಇಲ್ಲ ಅವರು ಅವ್ರ ಹತ್ರ ಇಲ್ಲ ದುಡ್ಡು, ಅದಕ್ಕೆ ಅವ್ರು ಇಲ್ಲ ಅಂತ ಹೇಳ್ಯಾರ. ಇದನ್ನೆಲ್ಲ ನೋಡ್ತಿರ್ತಾನ ಇವ. ನೋಡಿದ್ರೆ ಟಾಂಗ ನಿಂದ್ರಿಸಿ ಬಂದಿರ್ತಾನ ಹೊರಗೆ. ದೌಡ್ ಬ್ರಹ್ಮಜ್ಞಾನ ಅಂದ್ರೆ ಪಾರ್ಸೆಲ್ ಸರ್ವಿಸ್ ಮಾಡಿ ನಾವು ಬ್ರಹ್ಮಜ್ಞಾನ. ಅವಂಗ ಅವಸರ ಆಗ್ತದೆ, ಹೇಳ್ತಾನ ಅವನು, ಬಾಬಾ ನೀವು ನನಗೆ ಬ್ರಹ್ಮಜ್ಞಾನ ತೋರಿಸ್ಲೇ ಇಲ್ಲ, ಕೊಡ್ತೀನಿ ಅಂತ ಹೇಳಿದ್ರಿ. ಬಾಬಾ ಹೇಳ್ತಾರ ಅವಾಗ, ಏಯ್ ಇಷ್ಟು ತನಕ ಏನ್ ಮಾಡಿದೆ ನಾನು, ಬ್ರಹ್ಮಜ್ಞಾನ ಏನು ಅಂತ ತೋರ್ಸಾಕ ನಾನು ಪ್ರಯತ್ನ ಮಾಡಿದೆ ಮಿತ್ರ, ನಿನಗೆ ಆರಾಮ ನಿನ್ಗೆ ಗೊತ್ತಾಗ್ಲಿಲ್ಲ ಏನು ಬ್ರಹ್ಮಜ್ಞಾನ ಅಂದ್ರೆ ಏನೇನು ಬೇಕದಕ್ಕೆ, ಅದ್ರ ಗುಣಗಳು ಏನ್ ಬೇಕು ಅಂತ ಹೇಳಿ ಹೇಳ್ತಾರೆ. ಒಂದನೇದ್ದು ಮುಮುಕ್ಷು. ಮುಮುಕ್ಷು ಅಂದ್ರೆ ನಿನಗೆ ಈ ಜನನ ಮರಣ ಚಕ್ರದಿಂದ ಪಾರಾಗಬೇಕು, ಮುಕ್ತಿ ಪಡೆಯಬೇಕು ಅನ್ನೋ ಅಭಿಲಾಷೆ ಮನದಲ್ಲಿ ಬರಬೇಕು ಮೊದಲು. ಅವಾಗ ನಿನಗೆ ಬ್ರಹ್ಮಜ್ಞಾನ ಸಿಗ್ತದೆ. ನಾವಿನ್ನ ಪಿ ಯು ಸಿ ಬರ್ತಿರ್ದಲ್ಲ, ನಮ್ಮ ಮಗ ಏನಾವ್ ಏ ನಾವು ಡಾಕ್ಟರ್ ಆಗ್ಬೇಕ್ರಿ, ನಾವು ಇಂಜಿನಿಯರ್ ಆಗ್ಬೇಕ್ರಿ, ಇದು ಈ ಥರ ಗುರಿ ನೀವು ಇಡ್ತೀರಿ, ಇದು ತಪ್ಪು. ನೀವು ಬ್ರಹ್ಮ ಮುಮುಕ್ಷು, ಏ ನೀವು ಆತ್ಮಜ್ಞಾನ ಪಡೀರಿ ಅಂತ ಯಾರು ಹೇಳ್ತೀರೇನು? ಹೇಳಲ್ಲ. ಆ ಭಾವನೆ ಇರಬೇಕು, ಮುಮುಕ್ಷುತ್ವ ಇರಬೇಕು. ಎರಡನೇದ್ದು ವಿರಕ್ತಿ. ನೀವೇನು ಆಕ್ಷನ್ ಮಾಡ್ತಿರ್ತೀರಿ ಅದ್ರೊಳಗೆ ಇರ್ರಿ, ಆದರೆ ಅಟ್ಯಾಚ್ ಆಗ್ಬಾರ್ದು. ಭೋಗ ಫಲಗಳನ್ನು ತ್ಯಾಗ ಮಾಡಿ ಸಮಚಿತ್ತವಾಗಿ ಐಹಿಕವಾದಂತಹ ಸುಖಗಳ ಕಡೆಗೆ ನಾವು ಗಮನ ಕೊಡೋದು ಬಿಟ್ಟರೆ ಅವಾಗ ನಾವು ಸ್ಪಿರಿಚುವಲ್ ವರ್ಲ್ಡ್, ಆಧ್ಯಾತ್ಮಿಕ ವಲಯ ಅಂತ ಏನಿರ್ತೇವೆ ಎಲ್ಲ, ಅವಾಗ ನಾವು ಅದನ್ನು ಪ್ರವೇಶ ಮಾಡೋಕೆ ಎಲಿಜಿಬಿಲಿಟಿ ಬರ್ತದೆ. ಈ ವಿರಕ್ತಿ ಅನ್ನೋ ಮಾತು ಬಂದ ಹೊತ್ನ್ಯಾಗ ವಿರಕ್ತಿಗೆ ಒಂದು ಬಹಳ ಚಂದ ಲೈನ್ಸ್ ನೋಡಿದೆ ಇವತ್ತು. ಬುದ್ಧ ಸಿದ್ಧಾರ್ಥನಾಗಿ ಹುಟ್ಟಿದಾಗ ಅವರ ತಂದೆ ತಾಯಿ ರಾಜನ ಮನೆತನದೊಳಗೆ ಹುಟ್ಟಿರ್ತಾನೆ. ಯಶೋಧನ ಅವ್ರ ಮಗ ಅವನು. ಅವ್ರ ಕುಂಡ್ಲಿ ನೋಡಿದವರು ಹೇಳ್ತಾರೆ, ಇಲ್ಲ ನಿಮ್ಮ ರಾಜ್ಕುಮಾರ ಇಷ್ಟು ವಯಸ್ಸೊಳಗೆ ಸಂಸಾರ ತ್ಯಾಗ ಮಾಡ್ತಾನೆ, ಸನ್ಯಾಸಿ ಅಕ್ಕನವ ಅಂತ ಹೇಳ್ಬಿಡ್ತಾರೆ. ಆ ನನ್ನ ಮಗಗೆ ಹಿಂಗೆ ಆಗ್ಬಾರ್ದು, ಅವನ ಭವಿಷ್ಯವನ್ನು ನಾನು ಬರೆಯಬಲ್ಲೆ, ಇದು ಹೆಂಗೆ ಆಗ್ತೈತೆ ನೋಡೋಣ ಅಂತ ಹೇಳಿ ಅವನು ಹೊರಗೆ ಬಿಡೋದಿಲ್ಲ, ಒಳಗೆ ಸಾಕ್ತಾರೆ. ಏನೇನು ಬೇಕು ಎಲ್ಲ ಸವಲತ್ತುಗಳನ್ನು ಕೊಡ್ತಾರೆ, ಎಲ್ಲ ಒಳಗೆ, ಅರಮನೆ ಬಿಟ್ಟು ಹೊರಗೆ ಹೋಗಂಗಿಲ್ಲ. ಸುಖ ಅಂದ್ರೆ ಏನು, ದುಃಖ ಅಂದ್ರೆ ಏನು, ಒಟ್ಟ ಅನುಭವ ಆಗಿರ್ಬಾರ್ದು, ಆ ಥರ ಲೆವೆಲಿಗೆ ಬೆಳೆಸ್ತಾರೆ. ಆದ್ರೆ ಅವನು ಹುಟ್ಟಿನಿಂದನೇ ಸ್ವಲ್ಪ ವೈರಾಗ್ಯದ ಕಡೆ ಗಮನ ಇರ್ತೈತಿ. ಅವಂಗ ಯಶೋಧರ ಅನ್ನುವಂಥ ಒಂದು ಕನ್ಯೆಯನ್ನು ನಿಶ್ಚಯ ಮಾಡಿ ಲಗ್ನ ಮಾಡ್ತಾರೆ. ಒಂದು ಮಗನೂ ಹುಟ್ಟತೈತಿ, ರಾಹುಲ್ ಅಂತ. ಅದು ಮಗ ಹುಟ್ಟಿದಾಗ ಬುದ್ಧ ಒಂದ್ ದಿವಸ ಕಿಟಕಿ ತೆಗೆದು ನೋಡ್ತಾನ, ಒಬ್ಬ ಜಡ್ಡಿನ ಮನುಷ್ಯನ ಕರ್ಕೊಂಡು ಹೋಗ್ತಾನ, ಕರ್ಕೊಂಡು ಹೋಗ್ತಿರ್ತಾರ ಎಲ್ಲ ನೋಡ್ತಾನೆ, ಏನಿದು, ಇಲ್ಲ ಅವಂಗ ಆರಾಮಿಲ್ಲ ಕರ್ಕೊಂಡು ಹೊಂಟ್ರ ಅಂತ ರಾಜ್ ಭಟ್ರು ಬಂದು, ಅವ್ನ್ ಗೊತ್ತಿಲ್ಲ, ನೋಡಿಲ್ಲ ಅವ್ನು. ಮುಂದೊಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡ್ತಾನೆ, ಒಂದು ಡೆಡ್ ಬಾಡಿ ತಗೊಂಡು ಹೊಂಟಿರ್ತಾರೆ. ಅವಾಗ ಅವನ ಮನಸ್ಸು, ಏನಿದು ಜೀವನ, ಈ ಜೀವನದೊಳಗೆ ದುಃಖ ಭಾಳಿದೆ, ಮತ್ತು ಹಾಗಾದ್ರೆ ಈ ಜೀವನದ ಅರ್ಥ ಏನು, ನಾನು ಯಾಕೆ ಹುಟ್ಟಿ ಬಂದೆ, ನಾನು ಈ ಸಂಸಾರ ತ್ಯಾಗವನ್ನು ಮಾಡಬೇಕು, ಬ್ರಹ್ಮಜ್ಞಾನವನ್ನು ಪಡಿಬೇಕು, ನಾನು ಜ್ಞಾನಿ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಒಂದು ದಿವಸ, ಮೋಸ್ಟ್ಲಿ ಇದು ಪುಸ್ತಕದೊಳಗೆ ಬರೋದಿಲ್ಲ, ಅವರಪ್ಪಗೆ ಹೇಳ್ತಾನೆ, ನನಗೆ ಬೇಸರ ಆಗೈತಿ, ನಾನು ಸಂಸಾರ ಬಿಟ್ಟು ಹೋಗ್ತೇನೆ ಅಂತ. ಅವರಪ್ಪ ಹೇಳ್ತಾನೆ, ಇಲ್ಲಪ್ಪ ನೀನು ಹೋದ್ರೆ ನನ್ನ ರಾಜ್ಯ ಯಾರು ನೋಡ್ತಾರೆ, ರಾಜಕುಮಾರ ಯಾರು, ರಾಜ್ಯವನ್ನು ಮುಂದುವರಿಸೋರು ಯಾರು, ಇಲ್ಲ ಇಲ್ಲ ಅಂತ ಹೇಳಿ ಸುಮ್ಕಾಗ್ತಾನೆ. ಆದ್ರೆ ಅವನ ಹೆಂಡತಿ ಹೇಳೋದಿಲ್ಲ. ನಾವು ಒಂದು ದಿವಸ ರಾತ್ರಿ ನೋಡ್ತಾನ, ಇದು ಬಿಡ್ಲಾರ್ದ ಕೆಲಸ ಆಗೋದಿಲ್ಲ, ಇದನ್ನು ಹೊರಗೆ ಹಾಕಿದ್ರೆ ಅಷ್ಟೇ ನಾನು ಆ ವಲಯವನ್ನು ಹೋಗ್ಬಲ್ಲೆ ಅಂತ ಹೇಳಿ ಹೆಂಡತಿಗೆ ಹೇಳ್ದ ಕೇಳ್ದ ಅರಮನೆ ಬಿಟ್ಟು ಹೋಗ್ಬಿಡ್ತಾನೆ. ನೋಡ್ತಾರ ಮರುದಿವಸ ಬುದ್ಧ ಇಲ್ಲ, ಸಿದ್ಧಾರ್ಥ ಇಲ್ಲ. ಅವಾಗ ಎಲ್ರಿಗೂ ಚಿಂತೆ ಆಗ್ತದೆ, ರಾಜನಿಗೆ ಕೂಡ ಚಿಂತೆ ಆಗ್ತದೆ, ಏನಿದು ನನ್ನ ಮಗ ಇದಕ್ಕೆ ಎಲ್ಲ ರಾಜ ವೈಭೋಗಗಳನ್ನು ತ್ಯಾಗ ಮಾಡಿ ಹೋದ, ಇದು ವಿರಕ್ತಿ. ಅವರು ಇದ್ರೊಳಗೆ ಹಂಗೆ ಬರ್ದಿರ್ತೈತಿ, ಬುದ್ಧ ಬುದ್ಧನ ಆಗ್ಬೇಕಾದ್ರೆ ಅದು ಅವನ ಐದುನೂರನೇ ಜನ್ಮ ಅಂತ ಹೇಳ್ತಾರೆ. ಅಂದ್ರೆ ನಾವು ಜನ್ಮ ಪ್ರತಿ ಜನ್ಮದೊಳಗೂ ಕೂಡ ನಾವು ಸಮೀಪ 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 ಹೋಗ್ತೇವೆ. ಈಗ ನೀವು ಹೆಂಗೆ I A S ಮಾಡ್ಬೇಕಂದ್ರೆ ಫಸ್ಟ್ ಅಟೆಂಪ್ಟ್ ಸೆಕೆಂಡ್ ಅಟೆಂಪ್ಟ್ ಹಿಂಗೆ ಮಾಡ್ತೀರಿ, ಹಂಗೆ ಈ ಜ್ಞಾನಕ್ಕೂ ಕೂಡ ನೀವು ಅಟೆಂಪ್ಟ್ಸ್ ಮಾಡಿ ಒಂದು ಜೀವನದೊಳಗೆ ಅದಕ್ಕೆ ಇನ್ಕಂಪ್ಲೀಟ್ ಆದ್ರೆ ಮತ್ತೆ ಮುಂದಿನ ಜೀವನದೊಳಗೆ ನೀವು ಮಾಡ್ಬೇಕು. ಆಗ ಅದು ಸಮೀಪ ಬಂದಿರ್ತಾನೆ ಬುದ್ಧ. ಹೀಗಾಗಿ ಅವನು ಸಂಸಾರ ತ್ಯಾಗವನ್ನು ಮಾಡಿ ಹೋಗ್ತಾನೆ. ಆರು ವರ್ಷ ತಪಸ್ಸು ಮಾಡಿದ ಮೇಲೆ ಅವನಿಗೆ ಜ್ಞಾನೋದಯ ಆಗ್ತದೆ. ಅವಾಗ ಅವನು ಗೌತಮ ಬುದ್ಧನಾಗಿ ಬರ್ತಾನೆ. ಭಿಕ್ಷು ಭಿಕ್ಷೆ ಮಾಡಿ ಜೀವನ ಮಾಡ್ತಿರ್ತಾನೆ.
ಅವಾಗ ಅವರ ತಂದೆಗೆ ಅನ್ನಿಸ್ತದೆ, ಕಪಿಲವಸ್ತು ಅನ್ನುವಂಥದ್ದು ಒಂದು ಜಾಗ ಅದು, ಅಲ್ಲಿ ಅವನು ಹೋದ. ಅವ್ರಿಗೆ ಮಗ, ಅವ್ರು ನಿಮ್ಮ ಮಗ ಹಿಂಗೆ ಸನ್ಯಾಸಿ ಆಗ್ಯಾನಂತ ಅವ್ರಿಗೆ ಹೇಳಿದ ಮೇಲೆ ಶುದ್ಧೋಧನ ಹೇಳ್ದ, ಇಲ್ಲ ನನ್ನ ಮಗನ್ ನೋಡ್ಬೇಕನ್ಸತಿ, ಇಲ್ಲಿ ಬಾ ಅಂತ ಹೇಳ. ಬುದ್ಧ ಆಯ್ತು ಬರ್ತೇನೆ ಅಂತ ಹೇಳ್ತಾನೆ. ತಾನು ರಾಜಕುಮಾರ, ಅವರಪ್ಪ ರಾಜ, ಅಲ್ಲಿ ಬರ್ತಾನ, ಬಂದು ಭಿಕ್ಷಾಂದೇಹಿ ಅಂತ ಹೇಳ್ತಾನೆ ಎಲ್ಲ ಮನೆಗಳಿಗೂ. ಅವರಪ್ಪಗೆ ಅಸಹ್ಯ ಅನಿಸ್ತದೆ, ಏನು ನನ್ನ ಮಗ ಭಿಕ್ಷೆ ಬೇಡ್ತಾನೆ, ಹೇಳಿ ಕಳಿಸ್ತಾನ, ನೀ ಯಾಕೆ ಭಿಕ್ಷೆ ಬೇಡ್ತಿದ್ದ, ರಾಜ್ಕುಮಾರ ನೀನು. ಅವ ಸಿದ್ಧಾರ್ಥ, ಇವ ಗೌತಮ ಬುದ್ಧ, ನಾನು ಬರೋದಿಲ್ಲ. ಇಲ್ಲ ನೀ ಅರಮನೆಯೊಳಗಿಡು ಅಂತ. ನೋ ನೋ ನೋ, ನಾನು ಗುಡಿಸಿದ್ದೊಳಗನೆ ಇರ್ತೇನೆ. ಅಷ್ಟು ವಿರಕ್ತಿ ಆಗಿರ್ತದೆ. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಅವನ ಹೆಂಡತಿಗೂ ಗೊತ್ತಾಗ್ತೈತೆ, ಯಶೋಧರ ಗೊತ್ತಾದ ಕೂಡಲೇ ಸುಮ್ಮನೆ ಇರ್ತಾಳಕ್ಕೆ, ಹೋಗೋದಿಲ್ಲ. ಬುದ್ಧ ಹೇಳ್ತಾನ, ಯಶೋಧರಾಗ ಬಾ ಅಂತ ಹೇಳ್ರಿ ಅಂತ. ಬಹಳ ಚೆನ್ನಾಗಿದೆ ನೋಡಿ ಇದು ಒಂದು ಲಾಸ್ಟ್ ಒಂದ್ ಎರಡು ಸೆಂಟೆನ್ಸ್. ಯಶೋಧರಾಗ ಬಾ ಅಂತ ಹೇಳಿದಾಗ ಆಕೆಗೆ ಹೇಳ್ತಾರ, ಇಲ್ಲ ನೀನು ಬುದ್ಧ ಕರಿತಾ ಇದ್ದಾನೆ ಹೋಗು. ನಾ ಯಾಕೆ ಹೋಗ್ಲಿ, ನನಗೆ ಹೇಳೋಗೇನೆ, ನಾವು ನಾ ಮಕ್ಕೊಂಡಾಗ ಎದ್ದಾಗಣ ನಾ ಬರೋದಿಲ್ಲ, ಅವ್ನು ಬೇಕಂದ್ರೆ ನನಗೆ ಇಲ್ಲಿ ಬಂದು ಭೇಟಿ ಆಗಂತ ಹೇಳ. ಬರ್ತಾನೆ ಬುದ್ಧ, ಯಶೋಧರ ಬರೋದಿಲ್ಲ ಅಂತ ಗೊತ್ತಾದ್ಮೇಲೆ ಬರ್ತಾನೆ, ಭೇಟಿ ಆಗ್ತಾನೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಿ? ಇದು ಹಿಂದಿ ಸಿನಿಮಾ ಆದ್ರೆ ಮುಜ್ಕೋ ಮಾಫ್ ಕರೋ, ಭೂಲ್ ಜಾओ, ನಾ ಮಾಡಿದ ತಪ್ಪಾಯ್ತು, ಯಾರಾದರೂ ಇದ್ರೆ ಈ ಥರ ನೀವು ಮಾತು ಬರ್ಬೋದು ಅಂತ ನೀವು ನಿರೀಕ್ಷೆ ಮಾಡಿರ್ತೀರಿ. ಹಾಗಲ್ಲ, ಬುದ್ಧ ಬುದ್ಧನೇ. ಯಶೋಧರನ್ ಮುಂದೆ ಬಂದವನು ಹೇಳ್ತಾನಂತೆ, ಭಿಕ್ಷಾಂದೇಹಿ. ನೋಡ್ರಿ, ಅವನ್ ಹೆಂಡತಿಗೆ ಬಂದು ಭಿಕ್ಷೆ ಕೇಳ್ತಾನ. ಇದು ಎಂಥ ಪ್ರಸಂಗ ಇರ್ಬೋದು. ಭಿಕ್ಷಾಂದೇಹಿ ಅಂತಂದಾಗ ಆಕಿನೂ ಅಷ್ಟೇ ಕಡುಕು, ಬಾಯಲ್ಲಿ ಮಾಡ್ತೇನೆ ನಿನ್ನ. ಆ ಮಗ ನಿಂತಿರ್ತಾನ, ಅವನ ಕೈ ತಗೊಂಡು ಭಿಕ್ಷಾಂದೇಹಿ ಅಂತಂದಾಗ ಆ ಹುಡುಗನ ಕೈನ ಅವನ ಕೈಯಾಗ ಕೊಡ್ತಾನ, ತಗೋ ಇದು ಭಿಕ್ಷಾ ನಿಂದ, ನೀನು ನಾನು ಹೇಳ್ದೆ ಕೇಳ್ದೆ ಹೋಗಿ ಇವೆಲ್ಲ ಬಿಟ್ಟು ಹೋಗಿದ್ದಿ, ಮತ್ತು ನಾನು ಯಾಕೆ ನಿನ್ನ ಸಾಧನೆಗೆ ಅಡ್ಡು ಬರಲಿ? ನೀನು ಸತ್ಯಕ್ಕಾಗಿ ಹೋಗ್ತಾ ಇದೀಯಾ, ಸತ್ಯ ಶೋಧನೆಗಾಗಿ ಹೋಗ್ತೀಯಾ, ನನಗೂ ಹೆಮ್ಮೆ ಇತ್ತು, ಆದ್ರೆ ನನಗೆ ಹೇಳಲಾರ್ದೆ ಹೋದಿಲ್ಲ, ಅದು ಒಂದು ಅಳಕಿತ್ತು ನನಗೆ, ಅದಕ್ಕೆ ನೀ ಭಿಕ್ಷಾ ಕೇಳ್ದಲ್ಲ, ಇದನ್ನು ತಗೋ ಅಂತ ಹೇಳಿ. ಇದು ಬುದ್ಧನ ಬಗ್ಗೆ ಒಂದು ಪ್ರಸಂಗ ಬರ್ತದೆ, ಬಹಳ ಚೆನ್ನಾಗಿದೆ. ಹಾಗೆ ನಾವು ವಿರಕ್ತಿಯನ್ನು ಹೊಂದಬೇಕು, ಅಂತರ್ಮುಖತೆ, ಒಳಗೆ ನೋಡುವಂತಹ ಗುಣ ಬೆಳೆಸ್ಕೋಬೇಕು. ನಾವು ಬರೇ ಏನು ಮಾಡ್ತೇವೆ, ಮನೆಗೆ ಹೋದ್ಕೊಳ್ಳಿ ಇಂಟರ್ನೆಟ್ ನೋಡ್ತೇವೆ, ಹೊರಗೆ ನೋಡ್ತೇವೆ, ಅದು ಬೇಡ. ಒಳಗೆ ನೋಡಕ್ಕೆ ಕಲಿಬೇಕು. ಇಂಟ್ರಾನೆಟ್, ನಿಮ್ಮ ಒಳಗೂ ಒಂದು ನೆಟ್ ಐತಿ, ಅದನ್ನು ನೋಡ್ರಿ. ಇಂಟ್ರಾನೆಟ್, ಅಂತರ್ಮುಖತೆ, ನಾವೇನೇನು ಮಾಡಿದ್ವಿ, ಏನು ತಪ್ಪು ಮಾಡಿದ್ವಿ, ಏನು ಚಲೋ ಮಾಡಿದ್ವಿ, ದೇವರಿಗೆ ಪ್ರಿಯವಾಗ್ಬೇಕಾದ್ರೆ ನಾನು ಏನು ಮಾಡೋ, ಅಂತರ್ಮುಖತೆ ವಿಚಾರ ಮಾಡ್ಕೋತ ಹೋಗು. ಈ ಗುಣ ನಮಗ್ ಬೇಕು, ಅಂತರ್ಮುಖತೆ ಇರಬೇಕು. ಪಾಪ ಮತ್ತು ವಿಮುಕ್ತಿ, ನಾವು ಏನೂ ಪಾಪದ ಕೆಲಸ ಮಾಡಬಾರ್ದು, ಅಂದ್ರೆ ನಾವು ಮುಕ್ತಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ.
ಕನಕದಾಸರು ಹೇಳ್ತಾರೆ, ಕಾಶಪ್ಪಣ್ಣ, ಜಪವ ಮಾಡಿದರೇನು ತಪವ ಮಾಡಿದರೇನು, ವಿಪರೀತ ಕಪಟ ಗುಣ ಕಲುಷಿದ್ದು ಕಲುಷವಿದ್ದವರು ಅವ್ರಿಗೇನು ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನ ಇವ್ರು ಹೇಳ್ತಾರೆ, ಕನಕದಾಸರು ಹೇಳ್ತಾರೆ. ಅವರು ಇನ್ನೊಂದು ಭಾಳ ಚಂದ ಭಾಳ ಚಂದ ಮಾತು ಹೇಳ್ತಾರೆ. ಹಾ, ಇಲ್ಲಿದೆ ಹೇಳ್ತೀನಿ ನೋಡೋಣ. ಹಾ, ಕನಕದಾಸರು ಇನ್ನೊಂದು ಮಾತು ಹೇಳ್ತಾರೆ, ವಾಣಿಯನ್ನು ಹೇಳ್ತಾರೆ. ತನುವ ನೇಗಿಲ ಮಾಡಿ ಹೃದಯವ ಹೊಲವನ್ನು ಮಾಡಿ ತನ್ವಿರಾ ಎಂಬ ಎರಡೆತ್ತು ಹೂಡಿ ಜ್ಞಾನವೆಂಬ ವೀಣೆಯ ಕಟ್ಟಿ ಹಗ್ಗವ ಮಾಡಿ ಧ್ಯಾನವೆಂಬ ಧಾನ್ಯವ ನೋಡಿ ಬಿತ್ತಿರಯ್ಯ. ಎಷ್ಟು ಚಂದದ ನೋಡ್ರಿ ಕನಕದಾಸರು ಮಾತು. ಅಂದ್ರೆ ನಮ್ಗೆ ಅಂತರ್ಮುಖತೆ ಇರಬೇಕು, ಪಾಪ ವಿರಕ್ತಿ ಎನ್ನುವಂಥ ವಿಮುಕ್ತಿ ಮಾಡಬಾರ್ದು. ನಾವು ಪಾಪ ಮಾಡಬಾರ್ದು. ಎಲ್ಲಾನು ಮಾಡಿ ಶಿವ ಶಿವ ಅಂದ ಎಲ್ಲ ಪೂಜೆ ಮಾಡಿ ಮಾಡಿದ್ರೆ ಹೆಂಗಾಗ್ತೈತಿ? ಆಗಲ್ಲ. ಶ್ರೇಯಸ್ಸು ಇರಬೇಕು ನಮಗೆ, ಯಾವಾಗಲೂ ಒಂದು ಗುಣ ಇರಬೇಕು. ಎಲ್ಲದ್ರೊಳಗೂ ನಿಮಗೆ ದಿನ ಆಪರ್ಚುನಿಟಿ ಬರ್ತಾವ. ಒಂದು ಯಾವುದು ಚಲೋ, ಯಾವುದು ಒಳ್ಳೆಯದು, ಇನ್ನೊಂದು ಯಾವುದು ಪ್ಲೆಸೆಂಟ್. ಪ್ಲೆಸೆಂಟ್ ಅಂತಂದ್ರೆ ಮಧುರ ಅನ್ನುವಂಥ ವಿಚಾರಗಳು ಬಂದತ್ನಾಗ ನೀವು ಮಧುರ ಯಾವುದು ನಿಮಗೆ ಆ ಕ್ಷಣಕ್ಕೆ ಕಾಣ್ತೈತಿ ಅದನ್ನು ಸೆಲೆಕ್ಟ್ ಮಾಡಬಾರ್ದು. ಯಾವುದು ಒಳ್ಳೇದಾಗ್ತದೆ, ದೀರ್ಘಕಾಲೀನ ಇರ್ತದೆ, ಸತ್ಯ, ಅದರಿಂದ ನಾವು ಹೋಗ್ಬೇಕು. ಆ ಗುಣ ಬೇಕು ನಮಗೆ, ಶ್ರೇಯಸ್ಸು. ಸದಾಚಾರ. ನಾವೆಲ್ಲ ಮಾಡಿ ಮತ್ತು ನಾವು ಸತ್ಯವಾಗಿ ನಡೆದೇ ಇದ್ರೆ, ಅದು ಸದಾಚಾರ ಇಲ್ಲದೇ ಇದ್ರೆ ನಮಗೆ ಹೇಗೆ ಬ್ರಹ್ಮಜ್ಞಾನ ಸಿಗ್ತದೆ? ಹಾಗೆ ಇಂದ್ರಿಯ ನಿಗ್ರಹ, ಈ ದೇಹನೇ ಒಂದು ರಥ, ಈ ಇಂದ್ರಿಯಗಳಂದ್ರೆ ಕುದುರೆ ಇದ್ದಂಗೆ. ಅದಕ್ಕೆ ನಾವು ಈ ಚಕ್ರದೊಳಗೆ ಸಿಗಬಾರ್ದು ಅಂದ್ರೆ ಕುದುರೆ ಕುದುರೆನ ಕರೆಕ್ಟಾಗಿ ಕಾದಿಡಬೇಕು. ಶುದ್ಧ ಮನಸ್ಸು, ನಮ್ಮ ಮನಸ್ಸು ಬಹಳ ಶುದ್ಧ ಇರ್ಬೇಕಂತ. ಹೆಂಗೆ ಶುದ್ಧ ಇರ್ಬೇಕು? ಶುದ್ಧ ಮನಸ್ಸು ಇದ್ರನೇ ಅವಾಗ ನಿಮಗೆ ವಿವೇಕ. ವಿವೇಕ ಅಂದ್ರೆ ಏನು? Ability to decide which is wrong, which is right. ಯಾವುದು ತಪ್ಪು, ಯಾವುದು ಸರಿ, ಯಾವುದು ನಿತ್ಯ, ಯಾವುದು ಸತ್ಯ, ಯಾವುದು ಮಿಥ್ಯ, ಯಾವುದು ಪರ್ಮನೆಂಟ್ ಅನಿವಾರ್ಯ, ಅನಿ ತಾತ್ಕಾಲಿಕ, ಯಾವುದು ಸರ್ವಕಾಲಿಕ, ಇದನ್ನು ನೀವು ಡಿಸೈಡ್ ಮಾಡುವಂಥ ಗುಣ ಏನೈತಲ್ಲ, ಇದು ವಿವೇಕ. ವೈರಾಗ್ಯ, ಇವೆಲ್ಲ ನಾವು ತ್ಯಜಿಸ್ಬೇಕು. ಇವೆಲ್ಲ ಮಾಡದೇ ಇದ್ರೆ ಹೆಂಗೆ ನಮಗೆ ಬ್ರಹ್ಮಜ್ಞಾನ ಸಿಗ್ತದೆ? ಶುದ್ಧ ಮನಸ್ಸು ಬೇಕು. ಶುದ್ಧ ಮನಸ್ಸು ಬಂದಾಗ ಒಂದು ಸಣ್ಣ ಕತೆ ಹೇಳ್ತೇನೆ. ಒಂದು ಊರಾಗ ಒಂದು ಬಾವಿತ್ತು, ಭಾಳ ಚಂದದ ಕೇಳ್ರಿ. ಆ ಬಾವ್ಯಾಗ ಮೂರು ನಾಯಿ ಆಟ ಆಡ್ಕೊಂತ ಬಂದು ಸತ್ತು ಬಿದ್ದುಬಿಟ್ಟು, ಬಿದ್ದು ಸತ್ತು.
ಅವಾಗ ಜನ ಹೆಂಗೆ ನೀರು ಕುಡಿತಾರ್ರಿ? ಎಲ್ಲರೊಳಗೂ ಚಾಲು ಆತು, ಏನಿದು ಮತ್ತು ಬಾವಿ ಶುದ್ಧ ಆಗ್ಬೇಕು, ನೀರು ಸ್ವಚ್ಛ ಆಗ್ಲಿಲ್ಲ, ಹೆಂಗೆ ಕುಡಿಯೋದು ಇಂಥ ನೀರು? ಎಲ್ಲ ವಿಚಾರ ವಿಮರ್ಶೆ ಮಾಡ್ಕೊಂತ ಕುಂತಾಗ ಆ ಊರಿಗೊಬ್ರು ಪಂಡಿತರು ಬರ್ತಾರೆ. ಏನ್ ನಿಮ್ದು ಸಮಸ್ಯೆ, ಏನ್ ಮಾಡ್ತಾ ಇದ್ದಾರೆ? ಇಲ್ಲ ಗುರುಗಳೇ, ಈ ಥರ ಒಂದು ಘಟನೆ ಆಗಿದೆ. ಹೌದೇನ್? ಆಯ್ತಾಯ್ತು, ನೀವು ಯಜ್ಞ ಮಾಡ್ರಿ ಅಂದ್ರೆ ಅದು ನೀರು ಸ್ವಚ್ಛ ಆಕ್ಕವ. ಸರಿ, ಯಜ್ಞ ಮಾಡಿದ್ರು. ಮತ್ತೆ ಮರುದಿವ್ಸ ಬಂದ್ರೆ ಏ ಇನ್ನೂ ಹಂಗ ವಾಸನೆ ಅದಾವ ಬಿಡ್ರಿ ಅಂತ. ಏನ್ ಮಾಡ್ಬೇಕು ಮತ್ತೆ? ನೀವು ಮಂದಿಗೆಲ್ಲ ಊಟ ಹಾಕ್ರಿ. ಆಯ್ತು, ಅದನ್ನು ಮಾಡಿದ್ರು ಅದನ್ನು ಮಾಡಿದ್ರು ಅದು ಮತ್ತು ಹಂಗ ವಾಸನೆ ಬಂತು. ಮತ್ತೆ ಹೋಗಿ ಕೇಳ್ತಾರೆ ಗುರುಗಳಿಗೆ, ಗುರುಗಳೇ ನೀವು ಮಾಡಿದ್ದು ಹೇಳಿದ್ದೆಲ್ಲ ಮಾಡಿರಿ, ಇಲ್ಲ ನೀವು ಸುಗಂಧ ದ್ರವ್ಯಗಳನ್ನು ಹಾಕ್ರಿ ಅಂದ್ರೆ ಅಲ್ಲಿ ವಾಸನೆ ಎಲ್ಲ ಹೋಗ್ತೈತೆ. ಅದನ್ನು ಮಾಡಿದ್ರು. ಗಂಗಾ ಜಲ ಹಾಕ್ರಿ ಅಂದ್ರೂ ಮಾಡಿದ್ರು, ಆಗ್ಲಿಲ್ಲ. ಯಜ್ಞ ಮಾಡ್ರಿ ಅಂದ್ರು ಆಗ್ಲಿಲ್ಲ. ಏನ್ ಮಾಡಿದ್ರು ವಾಸನೆ ಹಂಗೈತೆ. ಅವ್ರ ಗುರುಗಳಿಗೆ ಬಂದು, ಗುರುಗಳೇ ನೀವು ಹೇಳಿದ್ದೆಲ್ಲ ಮಾಡ್ಯಾವ ನಾವು, ಮತ್ತೆ ವಾಸನೆ ಹಂಗ ಬರ್ತೈತಿ, ಏನ್ ಮಾಡೋಣ ಅಂತ. ಅವಾಗ ಗುರುಗಳು ಇವ್ರು ಏನ್ ಮಾಡಿರ್ಬೋದು ಅಂತ ವಿಚಾರ ಮಾಡಿ ಕೇಳ್ತಾರೆ, ಏ ಅವ್ ನಾಯಿ ಸತ್ತು ಬಿದ್ದಿದ್ವಲ್ಲ ತೆಗ್ದ್ರಿ ನಾನು ಕೇಳ್ತಾರೆ. ಇಲ್ಲ ಬಿಡ್ರಿ ತೆಗ್ದಿಲ್ಲ, ನೀವೆಲ್ಲಿ ಹೇಳಿರೋದನ್ನ? ಬಾವಿ ಅಂದ್ರೆ ನಮ್ಮ ಮನಸ್ಸು. ಮೂರು ನಾಯಿಗಳು, ಕಾಮ, ಕ್ರೋಧ, ಲೋಭ, ಇವು ಸತ್ತು ಬಿದ್ದಾವು. ಇವನ್ನ ಒಳಗೆ ಇಟ್ಕೊಂಡ್ರೆ ನಮ್ಮ ಮನಸ್ಸು ಹೆಂಗ್ ಶುದ್ಧ ಆಕತಿ, ಬಾವಿ ಹೆಂಗ್ ಶುದ್ಧ ಆಕತಿ? ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ನೀವು ನಾಯಿ ತೆಗಿಲಾರ್ದ ಮತ್ತೆ ಹೆಂಗೆ ಆಕತಪ್ಪ, ಮನಸ್ಸು ಶುದ್ಧ ಹೆಂಗಿರ್ಬೇಕು ಅನ್ನೋಕೆ ಇದೊಂದು ಕತೆ ಹೇಳ. ಇವೆಲ್ಲ ಆಯ್ತ್ರಿ, ಇದನ್ನ ಹೇಳಕ್ಕೊಬ್ರು ಬೇಕಲ್ಲ ನಿಮ್ಗೆ. ಗುರು, ಗುರುವಿನ ಅವಶ್ಯಕತೆ ಬೇಕು. ಗುರುನೂ ಅದಾನ, ನೀವೆಲ್ಲ ಸ್ವಚ್ಛ ಇದ್ದೀರಿ, ಮನಸ್ಸೆಲ್ಲ ಶುದ್ಧ ಐತಿ. ಆದ್ರೆ ನಿಮ್ಗ ಇನ್ನೊಂದು ಗ್ರೇಸ್ ಅನ್ನೋದೊಂದು ಬೇಕು, ಪರಮಾತ್ಮನ ದಯೆ ಬೇಕು. ಪರಮಾತ್ಮನ ದಯೆ ಇದ್ರೆ ಮಾತ್ರ ನಿಮಗೆ ಇವೆಲ್ಲ ಸಾಧ್ಯ ಆಗ್ತದೆ. ನಾವೆಲ್ಲ ಏನ್ ಮಾಡ್ತೇವಿ, ಮೋಹ, ಅಸೂಹೆ, ಒಬ್ರು ಕಂಡು ಒಬ್ರಿಗೆ ಆಗೋದಿಲ್ಲ, ಇದೇ ಭಾವನೆಗಳನ್ನು ಬೆಳೆಸ್ಕೊಂತ ಹೋಗ್ತೇವೆ. ಅದಕ್ಕೆ ಬಾಬಾ ಹೇಳ್ತಾರೆ, ಬಾ ಪರಮಾತ್ಮನ ದಯೆ ಇರಬೇಕು, ಅತಿ ಆಸೆ ಇರಬಾರ್ದು. ಬ್ರಹ್ಮಜ್ಞಾನ ಬೇಕಂದ್ರೆ ಇದ ಒಂದು ತುದಿ ಅದ ಒಂದು ತುದಿ. ಅತಿ ಆಸೆಯನ್ನು ಬಿಡ್ರಿ, ಮೋಹಕ್ಕೆ ಬೀಳಬೇಡ್ರಿ, ಅಸೂಯೆ ಅನ್ನುವಂಥ ಸೆಳವನ್ನ ನೀವು ತಪ್ಪಿಸ್ಬಿಡ್ರಿ. ಇದೆಲ್ಲ ಮಾಡಿದಾಗ ಮತ್ತು ನೀವು ಯಾವುದನ್ನು ಪ್ರತಿಫಲ ಇಲ್ಲದೆ ನೀವು ನಿಮ್ಮ ಕೆಲಸ ಮಾಡ್ರಿ, ಮನಃಶುದ್ಧಿ ಆಗ್ಬೇಕು. ಮತ್ತು ನಿಮ್ಮ ಮನಸ್ಸು ಶುದ್ಧಿ ಇಲ್ದನೆ ನೀವು ಭಕ್ತಿ ಹಂಗ ತೋರಿಸ್ಕೊಂತ ಹೋದ್ರೆ ಅದು ನಿಷ್ಪ್ರಯೋಜಕ. ಹೇಳ್ತಾರೆ, ಭಾಳ ಚಂದ ಹೇಳ್ತಾರೆ, ಯಾವುದು ಮನಸ್ಸು ಶುದ್ಧೀಕರಣವಿಲ್ಲದೆ ಮಾಡಿದಂತಹ ಆಧ್ಯಾತ್ಮಿಕ ಪ್ರಯತ್ನ ನಿಷ್ಪ್ರಯೋಜಕ ಮತ್ತು ಡಾಂಬಿಕ, ಮಂದಿಗೆ ತೋರ್ಸಕ್ಕಷ್ಟೇ ಅದು ಉಪಯೋಗ ಆಗೋದಿಲ್ಲ. ಅದಕ್ಕೆ ನಾನು ಶುದ್ಧ ಆಗಬೇಕು.
ಅದಕ್ಕೆ ಹೇಳ್ತಾರೆ, ಏ ನೀನು ಬ್ರಹ್ಮಜ್ಞಾನ ಕೇಳಕ್ಕೆ ಬಂದಿಲ್ಲಪ್ಪ, ಇಷ್ಟೆಲ್ಲ ಹತ್ತು ಗುಣ ಬೇಕು. ಒಂದು ಮೊದಲು ನಿನ್ನೊಳಗ ಮುಮುಕ್ಷತ್ವ ಬೇಕು, ಸದಾಚಾರ ಇರಬೇಕು, ವಿರಕ್ತಿ ಇರಬೇಕು, ಅಂತರ್ಮುಖತೆ ಇರಬೇಕು, ಪಾಪ ವಿಮುಕ್ತಿ ಇರಬೇಕು, ಸದಾಚಾರ ಇಂದ್ರಿಯ ನಿಗ್ರಹ ಇರಬೇಕು, ಮನಸ್ಸು ಶುದ್ಧ ಇರಬೇಕು, ಗುರುವಿನ ಅವಶ್ಯಕತೆ ನಿನಗಿರ್ಬೇಕು, ಪರಮಾತ್ಮನ ದಯೆ ಇರ್ಬೇಕು. ಇವಿದ್ರೆ ನಿನಗೆ ಬ್ರಹ್ಮಜ್ಞಾನ ಸಿಗ್ತೈತಿ. ನಿನ್ನೇನು ಬ್ರಹ್ಮಜ್ಞಾನ? ನೀನು ವ್ಯಾಪಾರಸ್ಥಿ, ತೆಗಿ ನಿನ್ನ ಕಿಸೆದಾಗಿನ ಗಂಟು ಬ್ರಹ್ಮಜ್ಞಾನ ಅಲ್ಲಿ ಐತ್ ನೋಡು, ಎರಡು ನೂರ ಐವತ್ತು ರೂಪಾಯಿದೊಳಗೆ ಗಂಟು ಕಟ್ಟಿ ಇಟ್ಟಿರ ಅದ ನಿನ್ನ ಬ್ರಹ್ಮಜ್ಞಾನ. ಯಾವಾಗ ಎಣಿಸಿ ನೋಡ್ತಾರ, ಅವಾಗ ಕರೆಕ್ಟ್ ಎರಡು ನೂರ ಐವತ್ತು ರೂಪಾಯಿ ಇರ್ತಾವ ಒಂದು ಗಂಟು. ಅವಾಗ ಹೇಳ್ತಾರ, ಬಾಬಾ ಇದು ಅಲ್ಲ, ನೀವಂತಾರೆ ಇಷ್ಟೆಲ್ಲ ಕಿಸೆ ತುಂಬ ರೊಕ್ಕ ಇಟ್ಕೊಂಡು ಬಂದು ಬ್ರಹ್ಮಜ್ಞಾನ ಕೇಳಿದ್ರೆ ನಿನಗೆ ಯಾರು ಕೊಡ್ತಾರೆ? ಬಾಬಾ ಯಾವ ಗುಡ್ಡದ ಮೇಲೆ ಹೋಗಿ ಕುಂದಿರ್ಲಿಲ್ಲ, ಎಲ್ಲೇನೂ ಆಶ್ರಮ ಕಟ್ಟಲಿಲ್ಲ, ಒಬ್ಬರೇ ಇರ್ತಿರ್ಲಿಲ್ಲ, ನಮ್ಮ ಸಮಾಜದ ಮಧ್ಯದಲ್ಲಿಯೇ ಇದ್ದು ನಮ್ಮನ್ನು ತಿದ್ದುವ ಪ್ರಯತ್ನವನ್ನು ಮಾಡಿದರು ಅಂತ ಹೇಳ್ತಾ ಇವತ್ತು ನಾನು ಸುಮಾರು ಅರ್ಧ ತಾಸನ್ನು ಜಾಸ್ತಿ ತಗೊಂಡೆ ಅಂತ ಅನಿಸ್ತದೆ, ಕ್ಷಮ ಮಾಡ್ರಿ. ಓಂ ಶ್ರೀ ಸಾಯಿರಾಮ್.